Only thing is you need to wash, ಯಾಕಂದರೆ ಅದ್ರ ಮೇಲೆ.
ರಿಪೋರ್ಟ್ ಪ್ರಕಾರ ನನಗೀಗ ತರ್ಟೀನ್ ವೀಕ್ಸ್. ಇಲ್ಲಿ ಸ್ಟೋನ್ ಪ್ರಿಫರ್ ಮಾಡಲ್ಲ ನಾನು, ಬಟ್ ಇದು ಇಷ್ಟ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಂಡಾಗೆ ನಾನಿವತ್ತು ಭೂವರನಾಥ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ ಅಲ್ವಾ, ಆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಬೇಕಿತ್ತು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೇನೋ ಆಗೋಯ್ತು. ಅದು ಏನಾಯಿತು ಅಂತೆಲ್ಲ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಸೊ ಈಗ ನಾನು ಗೋಲ್ಡ್ ಶಾಪಿಗೆ ಹೋಗ್ತಾ ಇದ್ದೀನಿ. ನಾನು ರೆಗ್ಯುಲರ್ ಆಗಿ ಗೋಲ್ಡ್ ಬೈ ಮಾಡ್ತೀವಲ್ಲ ಚಿಕ್ಕಳ್ಳಿ. ಸೊ ಅಲ್ಲಿ ತುಂಬ ಜನ ಕೇಳಿದ್ರಿ ಮೇಕಿಂಗ್ ಚಾರ್ಜಸ್ ಎಷ್ಟಿರುತ್ತೆ ಏನು ಅಂತ ಅಂದ್ಬಿಟ್ಟು. ನಾನು ಹೇಳಿದ್ನಲ್ಲ, ನನ್ನ ಫಾಲೋವರ್ಸ್ ಏನಾದರೂ ನನ್ನ ವೀಡಿಯೋಸ್ನ ನೋಡಿ ಆ ಶಾಪಿಗೆ ವಿಸಿಟ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಮೇಕಿಂಗ್ ಚಾರ್ಜಸ್ ಫ್ರೀ ಇರುತ್ತೆ. ಆ್ಯಂಡ್ ಸ್ಕೀಮ್ ಕಾರ್ಡ್ ಹೇಳಿದ್ನಲ್ಲ ನಾವು, ಅದನ್ನು ಕಟ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು, ಅದನ್ನು ಕಟ್ಟೋದಿತ್ತು ಅಕ್ಕ, ಅದಕ್ಕೇ ಅದನ್ನು ಪೇ ಮಾಡಿ ಬರೋಣ ಅಂತ ಅಂದ್ಲು. ಹಾಗೆ ನಾನು ಜೊತೆಲಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಗೋಲ್ಡ್ ಶಾಪಿಂಗ್ ಮಾಡಬೇಕು ಅಂತ ಇನ್ನೂ ನನಗೆ ಐಡಿಯಾ ಇಲ್ಲ, ಬಟ್ ನೋಡೋಣ ಅಲ್ಲಿಗೆ ಹೋದ್ಮೇಲೆ ಏನಾದ್ರು ಸಣ್ಣ ಪುಟ್ಟದ್ದು ಇಷ್ಟ ಆದರೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳು ಏನೋ ಜ್ಯುವೆಲ್ರಿ ನೋಡಬೇಕು, ಮಾಡಲಿಕ್ಕೆ ಹಾಕಬೇಕು ಅಂತ ಇದ್ಲು. ಯಾವ್ದಾಗ್ತಾಳೆ ಏನು ನನಗೇನೂ ಗೊತ್ತಿಲ್ಲ. ಸೊ ಈಗ ತಾನೇ ಅಕ್ಕ ಬಾವ ಬಂದರು, ನಾನು ಈಗ ರೆಡಿಯಾಗಿದ್ದೀನಿ, ಹೊರಡಬೇಕು. ಅಮ್ಮ ಮೊಳಕೆ ಕಾಳಿನ ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ದೇವಸ್ಥಾನಕ್ಕೆ ಯಾಕೆ ಹೋಗೋದಕ್ಕಾಗಲಿಲ್ಲ ಏನು ಅಂತಂದರೆ ಒಂದು ದೊಡ್ಡ ಸ್ಟೋರಿ. ನಾನು ಹಿಂದಿನ ಬ್ಲಾಗ್ ನೋಡಿರ್ತೀರ, ನಾವು ಅತ್ತೆ ಮನೆಗೆ ಹೋಗ್ಬಿಟ್ಟು ಅವತ್ತು ನೈಟ್ ರಿಸೆಪ್ಷನ್ ಮುಗಿಸ್ಕೊಂಡು ಅಳ್ತಾ ಇದ್ವಿ. ಅದಾದಮೇಲೆ ನನಗೆ ನೈಟ್ ಹೋಗ್ತಿದ್ದಾಗೆ ಫುಲ್ ಕೋಲ್ಡ್ ಆಗಿಬಿಟ್ಟು ಫುಲ್ ಶೀತ, ಕೆಮ್ಮು, ನಾನ್ ಸ್ಟಾಪ್ ಕೆಮ್ಮು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು. ಅದ್ರ ಮಧ್ಯೆ ಬೇರೆ ನಮ್ಮ ಅಥರ್ವ ಅಜ್ಜಿ ಮತ್ತು ಶಿವು ಇಬ್ಬರು, ಅಂದರೆ ನಮ್ಮಮ್ಮ ಮತ್ತು ಶಿವು ಇಬ್ಬರು ಅವನ್ನ ಬಿಟ್ಟು ಹೊಟ್ಟೋಗ್ಬಿಟ್ರಲ್ಲ ಬಸ್ ಹತ್ತಿ, ಅದಕ್ಕೆ ಬೇರೆ ಮಧ್ಯೆ ಮಧ್ಯೆ ಇದ್ದು ಶಿವಮಮ್ಮ ಶಿವಮಮ್ಮ ಅಂತ ಅಳ್ತಾನೆ ಇದ್ದ. ರಾತ್ರಿ ಪೂರ್ತಿ ನಿದ್ದೆ ಆಗಿಲ್ಲ ನನಗೆ. ಸೊ ಬೆಳಿಗ್ಗೆ ಎದ್ದರೆ ಕಾಫ್ ಕಡಿಮೆ ಆಗುತ್ತೆ. ನಾನು ಒಂದು ಟ್ಯಾಬ್ಲೆಟ್ ತೊಗೋತೀನಿ, ತೊಗೊಂಡ್ರೆ ನಂಗೆ ಸ್ವಲ್ಪ ಕಮ್ಮಿ ಆಗುತ್ತೆ. ನಂಗೆ ಅಲರ್ಜಿ ಥರ ನಾನು ಹೇಳಿದ್ನಲ್ಲ, ನನಗೆ ನೋಸ್ ಬ್ಲಾಕ್ ಆಗಿಬಿಡುತ್ತೆ ಕೋಲ್ಡ್ ಆದರೆ, ಆಗ ಬಾಯಲ್ಲಿ ಉಸಿರಾಡೋದಕ್ಕೆ ಶುರು ಮಾಡ್ತೀನಿ. ಅವಾಗ ಅದು ಇನ್ಫೆಕ್ಷನ್ ಆಗಿ ನನಗೆ ಕಾಫು ಜಾಸ್ತಿ ಆಗಿಬಿಡುತ್ತೆ ಅಂತ. ಮಾರ್ನಿಂಗು ದೇವಸ್ಥಾನಕ್ಕೆ ಹೋಗ್ಲೇಬೇಕಲ್ಲ ಅಂತ ಹೆಡ್ ಬಾತ್ ಮಾಡಿಕೊಂಡು ರೆಡಿ ಆದೆ. ಬಟ್ ಕಾಫ್ ಬರ್ತಾನೆ ಇತ್ತು. ಆದರೂ ಸ್ಟಿಲ್ ನಾವು ಹೋಗೋಣ, ಅಕ್ಕಿ ಎಲ್ಲ ತೊಗೊಬಿಟ್ಟಿದ್ವಿ, ಒಂದು ಮೂರು ಮೂಟೆ ಅಕ್ಕಿ ತೊಗೊಬಿಟ್ಟಿದ್ವಿ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇನ್ನೇನು ಸ್ವಲ್ಪ ಮುಂದೆ ಹೋದ್ವಿ. ಟ್ಯಾಬ್ಲೆಟ್ ತೊಗೊಬಿಡೋಣ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಹೋದ್ವಿ. ಅಲ್ಲಿ ಶಾಪೇ ಓಪನ್ ಆಗಿರಲಿಲ್ಲ ಇನ್ನು, ಮೆಡಿಕಲ್ ಶಾಪು. ವೆಯ್ಟ್ ಮಾಡಿದ್ವಿ. ಮತ್ತು ಇಡ್ಲಿ ಏನಾದರೂ ತೊಗೊಂಡ್ರು ನವೀನ್ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಇಡ್ಲಿ ತೊಗೊಂಡ್ವಿ. ನಂಗೆ ಅದನ್ನು ತಿನ್ನೋದಕ್ಕಾಗ್ತಾಯಿಲ್ಲ, ಫುಲ್ ಕಾಫು ಕಂಟಿನ್ಯೂಸ್ ಆಗಿ. ಯಾವ ಥರ ಅಂತ ಅಂದರೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳಲ್ಲ, ಅಷ್ಟರ ಮಟ್ಟಿಗೆ ಕೆಮ್ಮು ಬಂದು ನಾನು ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಅದು ಮತ್ತೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ರೆ ಕಾಫ್ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ ಬರ್ತಾನೆ ಇದೆ, ನಾನ್ ಸ್ಟಾಪ್ ಕಾಫು ಜೊತೆಗೆ ಕಫ ಬರ್ತಾ ಇದೆ. ಫುಲ್ ಗಾಬರಿ ಆಗಿಬಿಟ್ಟೆ ನಾನಂತೂ. ಏನಂದರೆ ಅದರಲ್ಲಿ ಕನ್ಸೀವ್ ಇದ್ದೀನಿ ಅಲ್ವಾ, ತುಂಬಾ ಕೇರ್ಫುಲ್ ಆಗಿರಬೇಕು ಈ ಟೈಮಲ್ಲಿ. ಆ ಥರ ಎಷ್ಟು ಕೆಮ್ಮಿ ಕೆಮ್ಮಿ ಎದೆ ನೋವು ಬರ್ತಾಯಿದೆ, ಹೊಟ್ಟೆ ನೋವು ಬರ್ತಾಯಿದೆ, ಈ ಥರ ಎಲ್ಲ ಆಗ್ತಾಯಿದೆ. ನನ್ನ ಮಗ ಪಾಪ ಹಿಂದೆ ಕೂತ್ಕೊಂಡು ಮಮ್ಮಿ ಕೆಮ್ಮು ನೀರು ಕುಡಿ ಅಂತಿದ್ದಾನೆ. ಪಾಪ ನವೀನ್ ಡ್ರೈವ್ ಮಾಡ್ತಾ ಇದ್ದಾರೆ. ನಮಗಂತೂ ಟೆನ್ಷನ್ ಆಗಿಬಿಡ್ತು. ಓಕೆ, ದೇವಸ್ಥಾನಕ್ಕೆ ಪ್ಲ್ಯಾನ್ ಬೇಡ ಅಂತ ರಿಟರ್ನ್ ಮೈಸೂರಿಗೆ ಬಂದ್ವಿ. ಮೈಸೂರಿಗೆ ಬಂದು ನಾನು ರೆಗ್ಯುಲರ್ ನಿರ್ಮಲಾ ಹಾಸ್ಪಿಟಲ್ ತೋರಿಸ್ತೀನಲ್ಲ, ನನ್ನ ಪುಣ್ಯಕ್ಕೆ ಸಂಡೇ ಆದರೂ ಡಾಕ್ಟರ್ ಇದ್ದರು. ಎಮರ್ಜೆನ್ಸಿಗೆ ಹೋದೆ ನಾನು. ಕಂಟಿನ್ಯೂಸ್ ಕಾಫ್ ಬರ್ತಿದೆ, ನಂಗೆ ಆಗ್ತಿಲ್ಲ ಅಂದ್ಬಿಟ್ಟು ಡಾಕ್ಟ್ರ್ ಇದ್ದರು. ಅವರು ತಕ್ಷಣ ನನಗೆ ನೆಬ್ಲೈಸೇಷನ್ ಕೊಡಿಸಿದ್ರು. ನೆಬ್ಲೈಸೇಷನ್ ಕೊಡ್ತಿದ್ದಾಗೆ ಕಾಫ್ ಸ್ಟಾಪ್ ಆಯಿತು. ಅದಾದಮೇಲೆ ಟ್ರೀಟ್ಮೆಂಟು, ಫೀವರು ಕೂಡ ಬಂದುಬಿಟ್ಟಿತ್ತು ನನಗೆ. ಕೆಮ್ಮಿ ಕೆಮ್ಮಿ ರಾತ್ರಿ ಎಲ್ಲ ಕೆಮ್ಮಿದ್ನಲ್ಲ, ಫೀವರು ಬಂದುಬಿಟ್ಟಿತ್ತು. ಅದಕ್ಕೆಲ್ಲ ಟ್ಯಾಬ್ಲೆಟ್ ಕೊಟ್ಟು ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಬಂದು ಡೇ ಫುಲ್ ನಿದ್ರೆ ಮಾಡಿದ್ದೀನಿ. ಸೊ ಈ ಥರ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನು, ದೇವಸ್ಥಾನಕ್ಕೆ ಹೋಗೋದ್ರ ಬದಲು ಹಾಸ್ಪಿಟಲ್ಗೆ ಹೋಗೋ ಹಾಗೆ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಈಗಲೂ ಸ್ವಲ್ಪ ಇದೆ, ಬಟ್ ಅದಕ್ಕೆ ಮೆಡಿಸಿನ್ಸ್ ಎಲ್ಲ ತೊಗೋತಾ ಇದ್ದೀನಿ. ಸ್ಕ್ಯಾನಿಂಗಿಗೆ ಹೋಗಬೇಕಿತ್ತು ಇವತ್ತು. ಅಂದರೆ ನಾನು ಯೂಶ್ವಲಿ ಹಿಂಗೆ ಹಾಸ್ಪಿಟಲ್ ಅದು ಇದು ಅಂತ ಹೋಗೋ ಒಬ್ಬಳೇ ಹೋಗಲ್ಲ. ನವೀನ್ ಸ್ವಲ್ಪ ಬ್ಯುಸಿ ಇದ್ದೀನಿ, ನಾಳೆ ಹೋಗೋಣ ಅಂತ ಅಂದರು. ಓಕೆ ಹೋಗೋಣ, ನಾನು ಸ್ವಲ್ಪ ಸುಧಾರಿಸ್ಕೋತೀನಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಸೊ ಈಗ ಅಲ್ಲಿ ಹೋಗ್ಬಿಟ್ಟು ಬರೋಣ, ಒಂದು ಅರ್ಧ ಗಂಟೆ ಹತ್ರನೇ ಅಲ್ವಾ ನಮ್ಮ ಮನೆಗೆ, ಹೋಗಿ ಬರೋಣ ಅಂತ ಶಾಪ್ಗೆ ಹೋಗ್ತಾ ಇದ್ವಿ. ಈಗ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಹಾಗೆ ಗೋಲ್ಡ್ ಶಾಪಿಗೆ ಹೋಗೋದಕ್ಕಿಂತ ಮುಂಚೆ ನಮ್ಮಕ್ಕ ನಾನು ಒಂದು ಹಾರ ಮಾಡಿಸ್ಕೊಂಡಿದ್ನಲ್ಲ ತರ್ಟಿ ಫೈವ್ ಗ್ರಾಮ್ಸಿಗೆ, ಆ ಹಾರ ಡಿಸೈನ್ ತೋರಿಸು, ನಾನು ಅದೇ ಥರ ಆದರೆ ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಫೋಟೋ ತೊಗೊಳೋದಕ್ಕೆ ಅಂತ ಈಸ್ಕೊಂಡ್ಲು. ಈ ಡಿಸೈನ್ ತುಂಬಾ ಇಷ್ಟ ಆಗಿತ್ತು ಅವಳಿಗೆ. ಸೊ ಅದಕ್ಕೇ ಇದೇ ಥರ ನಾನು ಮಾಡಿಸ್ಕೊತೀನಿ ಅಂತ ಅಂದ್ಬಿಟ್ಟು ಅವಳು ಕೂಡ ಸ್ಕೀಮ್ ಕಾರ್ಡನ್ನು ಅಂದರೆ ಮಂತ್ಲಿ ಮಂತ್ಲಿ ಇಷ್ಟು ಕಟ್ಟಬೇಕು ಅಂತ ಅಂದ್ಬಿಟ್ಟು ಕಟ್ತಿದ್ದಾಳೆ. ಅದು ಇನ್ನೇನು ನೆಕ್ಸ್ಟ್ ಮಂತಿಗೆ ಕ್ಲೋಸ್ ಆಗುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಅಮೌಂಟ್ನ ಸೇರಿಸಿ ನಾವು ಈ ಥರ ಒಂದು ಹಾರ ಏನಾದರೂ ಒಂದು ಜ್ಯುವೆಲ್ರಿ ಮಾಡಿಸ್ಕೋಬೋದು ಅಲ್ವಾ. ನಮ್ಮಂಥ ಮಿಡಲ್ ಕ್ಲಾಸ್ ಅವರಿಗೆ ಒಂದೇ ಸಲ ಅಮೌಂಟನ್ನ ಕಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಈ ಥರ ಎಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡಿಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ. ನವೀನ್ ಇಲ್ಲ, ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಅವರು ಕೆಲಸ ಮುಗಿಸಿ ಆಫ್ಟರ್ನೂನ್ ಬಂದರು, ಲಂಚ್ ಟೈಮ್ಗೆ ಅವರು ಕೂಡ ಬಂದರು. ಸೊ ನಾನು ಹೇಳಿದೆ ಆಗಿದ್ರೆ ನಾವೆಲ್ಲ ಕಾರಲ್ಲೇ ಹೊರಟ್ಬಿಡೋಣ ಅಂತ. ಆಯಿತು ಬನ್ನಿ ಅಂತ ಹೇಳಿದ್ರು. ಸೊ ನಾವೀಗ ನಾನು, ನವೀನ್, ಭಾವ ಮತ್ತು ನಮ್ಮಕ್ಕ ಇಷ್ಟು ಜನ ಈಗ ಜ್ಯುವೆಲ್ರಿ ಶಾಪ್ಗೆ ಹೋಗೋಣ, ಚಿಕ್ಕಳ್ಳಿಯಲ್ಲಿರೋಂಥ ಶ್ರೀ ದೀಪಕ್ ಜ್ಯುವೆಲ್ರಿ ಶಾಪ್ಗೆ ಹೋಗೋಣ ಅಂತ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ನಾನು ಹೇಳಿದ್ನಲ್ಲ, ನನಗೆ ಯಾವಾಗಲೂ ಹೋದಾಗ ಯಾವುದಾದ್ರೂ ಸಣ್ಣದು ಪುಟ್ಟದು ತೊಗೋಬೇಕು ಅನ್ನೋ ಮೈಂಡ್ಸೆಟ್ ಇದ್ರೇ ನಾನು ಹೋಗೋದು ಜೊತೇಲಿ. ಸೊ ನಂದು ಕಾನ್ಸೆಪ್ಟ್ ಇದೆ, ಬಟ್ ನವೀನ್ ಯಾವಾಗಲೂ ಬೈತಾ ಇರ್ತಾರೆ, ಎಷ್ಟು ಅಂತ ಈಗ ಸದ್ಯಕ್ಕೆ ಬೇಡ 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 ಅಂತ ಹೇಳ್ತಿರ್ತಾರೆ. ಆಯಿತು ನಾನೇನೂ ತೊಗೊಳ್ತಿಲ್ಲ ಅಂತಲೇ ಹೋಗಿದ್ದಾಯಿತು. ಅದಾದಮೇಲೆ ಅಕ್ಕ ಅವಳದು ಏನು ಕೆಲಸ ಇದೆ ಅದನ್ನೆಲ್ಲ ಮುಗಿಸಿದ್ಲು. ನಾನು ಸೈಡಲ್ಲಿ ಕುತ್ಕೊಂಡು ನಾನು ಇಯರಿಂಗ್ಸ್ ಬಗ್ಗೆ ನೋಡ್ತಾ ಇದ್ದೆ, ಯಾವುದಾದ್ರೂ ಇಯರಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಸುಮಾರು ಕಲೆಕ್ಷನ್ಸ್ ಇತ್ತು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾನು ರೆಗ್ಯುಲರ್ ಆಗಿ ಗೋಲ್ಡ್ನ ಶಾಪ್ ಮಾಡೋ ಅಂಥದ್ದು ಶ್ರೀ ದೀಪಕ್ ಜ್ಯುವೆಲ್ರಿಯಲ್ಲೇ. ಸೊ ನಾನು ನೋಡ್ತಾ ಇದ್ದೀನಿ ಯಾವುದಾದ್ರೂ ಒಂದು ತೊಗೊಳ್ಳ ಏನು ಅಂತ ಅಂದ್ಬಿಟ್ಟು, ಬಟ್ ನಾನು ನವೀನ್ಗೆ ಏನೂ ಹೇಳಿಲ್ಲ. ಸೊ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ಅಂಗಡಿ ತುಂಬ ಜ್ಯುವೆಲ್ರೀಸ್ ಇತ್ತು. ನಾನು ಯಾವ್ದು ಸೆಲೆಕ್ಟ್ ಮಾಡೋದು, ಏನು ತೊಗೊಳ್ಳೋದು, ನಾನು ಮೈಂಡಲ್ಲಿ ಇದ್ದಿದ್ದು ಯಾವುದಾದ್ರೂ ಸಣ್ಣದು ಪುಟ್ಟದು ಅಷ್ಟೇ.
ಈಗ ತುಂಬ ಎಲ್ಲ ದೊಡ್ಡದು ತೊಗೊಳ್ಳೋಷ್ಟು ನನ್ನ ಹತ್ರ ಬಜೆಟ್ ಇಲ್ಲ. ಸೊ ಯಾವುದಾದ್ರೂ ಸಣ್ಣದೇನಾದರೂ ನೋಡೋಣ ಅಂತ ಅಂದ್ಬಿಟ್ಟು, ನನಗೆ ಇಯರಿಂಗ್ಸ್ ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ಎಷ್ಟೇ ಕಲೆಕ್ಷನ್ಸ್ ಇದ್ರೂ ನನಗೆ ಬೇಕು ಇಯರಿಂಗ್ಸೇ ತೊಗೊಳ್ಳೋಣ ಅಂತ ಅನಿಸ್ತಿರುತ್ತೆ. ಸೊ ನಾನು ಅದನ್ನೇ ನೋಡ್ತಾ ಇದ್ದೀನಿ. ಅದಾದಮೇಲೆ ನವೀನ್ಗೆ ಈ ಥರ ಡಿಸ್ಕಷನ್ ಮಾಡಿದೆ. ಅವರು ಎಷ್ಟು ಅಂತ ಇಯರಿಂಗ್ಸ್ ತಗೋತೀಯಾ ಅಂತ ಹೇಳ್ತಾಯಿದ್ರು. ನಿನ್ನಿಷ್ಟ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇಲ್ಲೊಂದು ಹಾರ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಇದು ಬಂದು ಫಾರ್ಟಿ ಸಿಕ್ಸ್ ಗ್ರಾಮ್ಸ್ ಇತ್ತು. ಬಟ್ ನೋಡಿ ಖುಷಿ ಪಡೋದಷ್ಟೇ, ಅಷ್ಟೆಲ್ಲ ದೊಡ್ಡದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಕ್ಕೆ ಈಗ ಸಮಯನೂ ಅಲ್ಲ, ಮತ್ತು ಬಜೆಟು ಇಲ್ಲ. ಸೊ ಅದಾದಮೇಲೆ ಅಕ್ಕ ಬೇರೆ ಏನೋ ನೋಡ್ತಾಯಿದ್ಲು. ಹೀಗೆ ಒಂದಷ್ಟು ಜ್ಯುವೆಲ್ರಿ ಶಾಪಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಕಲೆಕ್ಷನ್ಸ್ನೆಲ್ಲ ನೋಡಿಕೊಂಡು ಬಂದಿದ್ದಾಯಿತು. ಅದಾದಮೇಲೆ ಅಕ್ಕ ಮುತ್ತಿನೋಲೆ ಮುತ್ತಿನ ಚುಮ್ಕಿ, ನೀವು ಏನೇ ಹೇಳಿ ನಮ್ಮ ಹತ್ರ ಏನೇ ಜ್ಯುವೆಲ್ರೀಸ್ ಏನೇ ಇದ್ರೂ ಕೂಡ ಮುತ್ತಿನೋಲೆ ಮುತ್ತಿನ ಚುಮ್ಕಿ ಹಾಕೊಂಡಾಗ ಫೀಲ್ ಬರುತ್ತಲ್ಲ, ಅದೇ ಬೇರೆ. ನಾನು ನಮ್ಮ ಅಕ್ಕ ಯಾವಾಗಲೂ ಮಾತಾಡ್ಕೋತಾ ಇರ್ತೀವಿ ಮುತ್ತಿನೋಲೆ ಮುತ್ತಿನ ಚುಮ್ಕಿ ತೊಗೋಬೇಕು ಅಂತ. ಆದರೆ ಒಂದು ಬೇಜಾರೇನು ಅಂದರೆ ಅದರಲ್ಲಿ ಮುತ್ತು ಸಪ್ರೇಟ್ ಇರುತ್ತೆ, ಗೋಲ್ಡ್ ಸಪ್ರೇಟ್ ಇರುತ್ತೆ. ಅದೊಂಥರ ನನಗೆ ಅಯ್ಯೋ ಅದು ಕಂಪ್ಲೀಟ್ ಏನು ಗೋಲ್ಡ್ ಅಂತ ನನಗೆ ಇದನ್ಸಲ್ಲ, ಅದು ಇದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಬಟ್ ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಿಜವಾಗ್ಲೂ ಟ್ರೆಡಿಷ್ನಲ್ ಆಗಿ ನಾವು ರೆಡಿ ಆಗ್ತೀವಲ್ಲ, ಆಗ ಅದನ್ನು ಹಾಕ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನವೀನ್ ಯಾವಾಗಲೂ ಅವರು ಕೂಡ ಪ್ರಿಫರ್ ಮಾಡಲ್ಲ ಈ ಥರ ಮುತ್ತು ಹವಳ ಸ್ಟೋನ್ಸು ಈ ಥರ ಇರೋದನ್ನು ಅವರು ಯಾವಾಗಲೂ ಅವಾಯ್ಡ್ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇನ್ನೂ ತೊಗೊಂಡಿಲ್ಲ. ಬಟ್ ತೊಗೊಳ್ಳೇಬೇಕು ಅಂತ ನಾನೇನೋ ಡಿಸೈಡ್ ಮಾಡಿದ್ರೆ ಒಂದಿನ ತೊಗೊಬಿಡ್ತೀನಿ. ಇದು ನೋಡಿ ಟ್ವೆಲ್ ಗ್ರಾಮ್ಸ್ ಏನೋ ಇದೆ. ಈ ಥರ ದಪ್ಪಗಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮುತ್ತಿನೋಲೆ ಮುತ್ತಿನ ಚುಮ್ಕಿ. ಹೆಣ್ಮಕ್ಳಿಗೆ ಚಿನ್ನ ಅಂದರೆ ಎಷ್ಟಿಷ್ಟ ಅಲ್ವಾ, ಅದರಲ್ಲೂ ನನಗಂತೂ ತುಂಬ ಇಷ್ಟ. ಸೊ ಫೈನಲಿ ನಾನೊಂದು ಜ್ಯುವೆಲ್ರಿನ ಸೆಲೆಕ್ಟ್ ಮಾಡಿ ತೊಗೊಳ್ತಾ ಇದ್ದೀನಿ.
ತಗೋಬಾ. ಚಿನ್ನ ಮೇಲೆ ಚಿನ್ನ ಬರಲಿ, ದೇವರು ನಿನ್ನ ಐಸು ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಚಂದವಾಗಿಟ್ಟಿರಲಿ, ಸುಖವಾಗಿ ಬಾಳ್ ಬದುಕಿಯಪ್ಪ. ಯಾವುದೋ ಕೆಟ್ಟ ಕಣ್ ಬೀಳದೆ ಅಚ್ಚುಕಟ್ಟಾಗಿ ಬಾಳ್ ಒಳ್ಳೇದಾಗ್ಲಿ.
ಹಾಗೆ ನಾವು ಗೋಲ್ಡ್ ಶಾಪಿಂದ ಅಥರ್ವನ್ ಸ್ಕೂಲ್ ಹತ್ರ ಬಂದ್ವಿ. ಅವನು ಇನ್ನೇನು ವ್ಯಾನ್ ಹತ್ಬೇಕಿತ್ತು, ವ್ಯಾನಲ್ಲೇ ಬರ್ತಾ ಇದ್ದ. ಅವ್ನು ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ನಾವು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಸ್ಕೂಲ್ ಹತ್ರ ಬಂದ್ವಿ. ಖುಷಿಯಾಗ್ಬಿಟ್ಟ ಅವನು ಕಾರ್ ನೋಡಿದ ತಕ್ಷಣ, ಓ ಪಪ್ಪ ಬಂದ್ಬಿಟ್ಟಿದ್ದಾರೆ ಅಂತ. ಅದಾದಮೇಲೆ ನಾನು ಇರೋದು ಅವ್ನಿಗೆ ಗೊತ್ತೇ ಇರಲಿಲ್ಲ. ಆಮೇಲೆ ಬಂದು ಕೂತ್ಕೊಂಡ. ಅವ್ರು ಆಲ್ರೆಡಿ ಬ್ಯಾಗ್ಗೆ ಯೂನಿಫಾರ್ಮ್ ಎಲ್ಲ ಹಾಕಿ ಕಳಿಸಿದ್ರು. ಸೊ ಕು ಅವನು ಖುಷಿಯಿಂದ ಈಗ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಖುಷಿ ಪಟ್ಟ. ಅದಾದಮೇಲೆ ಅವ್ರೇನೋ ಸೈನ್ ಮಾಡಬೇಕಿತ್ತಂತೆ, ರಿಸೀವ್ಡ್ ಬುಕ್ಗೆ ಸೈನ್ ಮಾಡಬೇಕಂತ ಹೇಳಿದ್ರು. ಸೊ ನವೀನಲ್ಲಿ ಸೈನ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋದರು. ಇದೇ ಅಥರ್ವನ್ ಸ್ಕೂಲು, ಅವ್ನು ಪ್ಲೇ ಗ್ರೂಪಲ್ಲೂ ಇಲ್ಲೇ ಓದ್ತಾ ಇದ್ದಿದ್ದು. ಎಸ್ ವಿ ಎಮ್ ಅಂತ ಅಂದ್ಬಿಟ್ಟು, ಸಂಸ್ಕೃತಿ ವಿದ್ಯಾ ಮಂದಿರ ಅಂತ ಅಂದ್ಬಿಟ್ಟು ಸ್ಕೂಲ್, ಅಂದರೆ full name S V M ಅಂತ ಶಾರ್ಟಾಗಿ ಕರೆಯುವಂಥದ್ದು. ಸೊ ಚೆನ್ನಾಗಿದೆ. ಅವನು, ನಾನು ಹೇಳಿದ್ನಲ್ಲ ನಮ್ಮ ಅಥರ್ವಂಗೆ ಅವನು ಸ್ಪೀಚ್ ಡಿಲೇ ಆಗ್ ಆಗ್ತಾ ಇದ್ದಿದ್ದಕ್ಕೂ, ಅವನಿಗೆ ಆ ಟೈಮಲ್ಲಿ ಸ್ಕೂಲಿಗೆ ಜಾಯಿನ್ ಮಾಡಿದ್ದಕ್ಕೂ ತುಂಬಾ ಇಂಪ್ರೂವ್ಮೆಂಟ್ಸ್ ಆಯಿತು. ಮತ್ತು ಇನ್ನು ಸ್ಟಡೀಸ್ ವಿಷಯದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲನೂ ಕಲ್ತ್ಕೋತಾನೆ. ಮತ್ತು ಮಕ್ಕಳನ್ನ ಅವರು ಟೀಚರ್ಸ್ ಟ್ರೀಟ್ ಮಾಡೋದ್ರಿಂದ ಹಿಡಿದು ಅವ್ರಿಗೆ ಎಜುಕೇಷನ್ ಕೊಡ್ತಿರೋ ಎಲ್ಲ ವಿಷಯದಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ಎಸ್ಪೆಷಲಿ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೆಲ್ಲ ಇನ್ವಾಲ್ವ್ ಮಾಡ್ಕೊಂಡಿದ್ದಿರ್ಬೋದು. ಅವ್ನು ಲಾಸ್ಟ್ ಇಯರ್ ಆ್ಯನ್ಯುವಲ್ ಡೇಲಿ ಡ್ಯಾನ್ಸ್ ಮಾಡಿದ್ದ, ಅದು ಎರಡೇ ಡ್ಯಾನ್ಸಿಗೆ ಜಾಯ್ನ್ ಆಗಿದ್ದ. ಅದೆಲ್ಲ ನೋಡಿದಾಗ ಖುಷಿ ಆಯಿತು. ಅಂದರೆ ಟೀಚರ್ಸ್ ಒಂದು ಇಂಡಿವಿಜುವಲ್ ಆಗಿ ಇಂಟ್ರೆಸ್ಟನ್ನು ತೊಗೊಂಡು ಮಕ್ಕಳನ್ನ ಇನ್ವಾಲ್ವ್ ಮಾಡ್ಕೋತಿದ್ದಾರೆ. ಪ್ರತಿಯೊಂದು, not only studies, cultural ಆ್ಯಕ್ಟಿವಿಟೀಸಲ್ಲೂ ಕೂಡ ಅವ್ರನ್ನ ಇನ್ವಾಲ್ವ್ ಮಾಡ್ಕೋತಿದ್ದಾರೆ ಅಂದಾಗ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ನ ಪ್ರೋಗ್ರೆಸ್ ಎಲ್ಲ ನೋಡಿದೆ, ಸ್ಟಡೀಸ್ ವಿಷಯದಲ್ಲಿರ್ಬೋದು, ಮತ್ತು ಅವನು ಅವ್ನ ಸ್ಪೀಚ್ ಬಗ್ಗೆ ಹೇಳಿದ್ನಲ್ಲ, ಅದು ಇಂಪ್ರೂವ್ಮೆಂಟ್ ಎಲ್ಲ ಆಗಿದ್ದಿರ್ಬೋದು. ತುಂಬಾ ಸ್ಕೂಲಿಂದ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಸೊ ನಿಮ್ಮ ಮಕ್ಳಿಗೆ ಯಾರಿಗಾದ್ರೂ ಸ್ಪೀಚ್ ಡಿಲೇ ಆಗ್ತಿದೆ ಅಂತಂದರೆ ಇಮ್ಮಿಡಿಯೇಟಾಗಿ ಸ್ಕೂಲ್ ಜಾಯಿನ್ ಮಾಡಿಸಿ. ಎಷ್ಟೊಂದು ಇಂಪ್ರೂವ್ಮೆಂಟ್ಸ್ ಆಗುತ್ತೆ, ತುಂಬ ಬದಲಾವಣೆಗಳನ್ನ ಮತ್ತು ಇಂಪ್ರೂವ್ಮೆಂಟ್ಸ್ನ ನೋಡ್ತೀರ ನೀವು ಮಕ್ಕಳು ಸ್ಕೂಲಿಗೆ ಜಾಯಿನ್ ಆದಮೇಲೆ. ಎಸ್ಪೆಷಲಿ ಕಮ್ಯುನಿಕೇಷನ್ ಗ್ಯಾಪ್ ಆದಾಗಲೇ ಮಕ್ಳಿಗೆ ಸ್ವಲ್ಪ ಸ್ಪೀಚ್ ಡಿಲೇ ಆಗುವಂಥದ್ದು. ಮನೆಯಲ್ಲಿ ಜಾಸ್ತಿ ನಾವು ಮಾತಾಡಿಸ್ತಿರಲ್ಲ, ಅಂದರೆ ಎಲ್ಲ ಅಪ್ಪ ಅಮ್ಮ ಎಲ್ಲ ಡ್ಯೂಟಿಗೆ ಹೋಗ್ತೀವಿ, ಮನೇಲಿ ಅಮ್ಮ ಒಬ್ಬರೇ ಇರ್ತಾಯಿದ್ರು. ಸೊ ಯಾವಾಗ ಕಮ್ಯುನಿಕೇಷನ್ ಅನ್ನೋದು ಕಡಿಮೆ ಆಗುತ್ತೋ ಅಫ್ಕೋರ್ಸ್ ಆಗ ಸ್ಪೀಚ್ ಅನ್ನೋದು ಡಿಲೇ ಆಗುತ್ತೆ. ಬಟ್ ಹಾಗೆ ಅಂತ ಹೇಳೋದಕ್ಕಾಗಲ್ಲ. ಕೆಲವು ಮಕ್ಕಳಿಗೆ, ಎಸ್ಪೆಷಲಿ ಗಂಡು ಮಕ್ಕಳಿಗೆ ಸ್ವಲ್ಪ ನಿಧಾನ ಅಂತಲೇ ಹೇಳ್ತಾರೆ. ಬಟ್ ನಮ್ಮ ಅಥರ್ವಂಗೆ ನನಗೆ ತುಂಬ ಡಿಲೇ ಅಂತ ಅನಿಸ್ಬಿಡ್ತು. ಮೂರು ವರ್ಷದ ತನಕ ಅವನು ಅಮ್ಮ ಅಂತಲೂ ಅಂದಿರಲಿಲ್ಲ ಅಲ್ವಾ. ಬಟ್ ಸ್ಕೂಲಿಂದ ಅದು ತುಂಬಾ ಇಂಪ್ರೂವ್ಮೆಂಟ್ ಆಯಿತು. ಯಾಕಂದರೆ ಎಷ್ಟೊಂದು ಪೇರೆಂಟ್ಸ್ ಇದನ್ನು ಯಾಕೆ ನಾನು ಅವಾಗವಾಗ ನೆನೆಸ್ಕೊಂಡು ಹೇಳ್ತೀನಿ ಅಂತಂದರೆ, ನಂತರ ಎಷ್ಟೋ ಪೇರೆಂಟ್ಸು ಈ ವಿಷಯವಾಗಿ ಸಫರ್ ಮಾಡ್ತಿದ್ದಾರೆ, ಕೊರಗ್ತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ನಮ್ಮ ಮಗು ಮಾತಾಡೋದೇ ಇಲ್ವಾ ಅನ್ನೋ ಟೆನ್ಷನಲ್ಲಿದ್ದಾರೆ. ಸೊ ಕೆಲವು ಸಲ ಕಮೆಂಟ್ಸ್ ಬರ್ತಾನೇ ಇರುತ್ತೆ ನನಗೆ, ನಮ್ಮ ಮಗುಗೆ ಇಷ್ಟು ವರ್ಷ ಆಗಿದೆ ಇನ್ನೂ ಮಾತಾಡ್ತಿಲ್ಲ ಅಂತ. ಅದನ್ನು ಕೇಳಿದಾಗ ಖಂಡಿತವಾಗ್ಲೂ ನನಗೂ ಬೇಜಾರಾಗುತ್ತೆ. ಆ್ಯಂಡ್ ಧೈರ್ಯ ಹೇಳಬೇಕು, ನಾನು ಇದನ್ನೆಲ್ಲ ಫೇಸ್ ಮಾಡಿದ್ದೀನಿ, don't worry, ಮಾತಾಡೇ ಮಾತಾಡ್ತಾರೆ, ಅವ್ರಿಗೆ ಕೇಳಿಸ್ತಿದೆ ಅಂದರೆ ಅವ್ರು ಅಫ್ಕೋರ್ಸ್ ಮಾತಾಡ್ತಾರೆ. ಈಗ ನೋಡಿ, ಅವನು ಹೊಸ ಬ್ಯಾಗು, ಯೂನಿಫಾರ್ಮ್ ಕೊಟ್ಟಿರಲಿಲ್ಲ, ಹಳೆ ಯೂನಿಫಾರ್ಮ್ನ ಹಾಕ್ಕೊಂಡು ಹೋಗ್ತಾ ಇರಲಿಲ್ಲ ಅವನು, ಯೂನಿಫಾರ್ಮ್ ಬೇಡ ಅಂದ್ಬಿಟ್ಟು. ಈಗ ಹೊಸ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅಂತ. ಈಗ ಬಂದಿದ ತಕ್ಷಣ ಸ್ನಾನದ ಮನೆಗೆ ಹೋಗಿ ಅವ್ನು ಫ್ರೆಶ್ ಅಪ್ ಆಗಬೇಕು, ಹೋಗ್ತಾನೆ. ನಮ್ಮಮ್ಮ ಈಗ ಮಧ್ಯಾಹ್ನ ಚಳಿ ಇದೆ ಅಲ್ವಾ, ಬಿಸಿ ಬಿಸಿಯಾಗಿ ಮುದ್ದೆ ಮತ್ತು ಮೊಳಕೆ ಕಾಳಿನ ಸಾಂಬಾರು. ನಮಗೆ ಸ್ಕೂಲ್ ಡೇಸ್ಗೆ ಹೋಗ್ಬೇಕಾದ್ರೆ ಎಷ್ಟು ಇಷ್ಟ ಆಗ್ತಿತ್ತು ಅಂದರೆ ಮೊಳಕೆ ಕಾಳಿನ ಸಾಂಬಾರು. ಎಸ್ಪೆಷಲಿ ಸ್ಯಾಟರ್ಡೇಸ್ ಮಾಡಿಬಿಡ್ತಾಯಿದ್ರು ನಮ್ಮಮ್ಮ. ನಮಗೆಲ್ಲ ಸ್ಕೂಲ್ ಬೇಗ ಮುಗ್ತಾ ಮುಗೀತಾ ಇತ್ತಲ್ಲ, ಆಫ್ಟರ್ನೂನ್ ಎಲ್ಲ ಮನೆಗೆ ಬರ್ತಿದ್ವಲ್ಲ, ಈ ಸಾಂಬಾರು ಸ್ಮೆಲ್ಗೇನೆ ಖುಷಿ ಆಗ್ಬಿಡೋದು ನಮಗೆ. ಮನೆಗೆ ಬಂದಿದ ತಕ್ಷಣ ಊಟ. ಅವಾಗ ಚಿಕ್ಕವರಿದ್ದಾಗ ಕರೆಕ್ಟಾಗಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ತಿನ್ನಬೇಕು ಅಂತ ಏನಿಲ್ಲ, ಬೆಳಿಗ್ಗೆ ಮಧ್ಯಾಹ್ನ ಸ್ಕೂಲಿಂದ ಬಂದ ತಕ್ಷಣ ಒಂದ್ಸಲ, ಮತ್ತು ರಾತ್ರಿ ಒಂದ್ಸಲ, ಈ ಥರ ಹಾಕ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಊಟ ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ನಾನು ಡಾಕ್ಟರಿಗೆ ಕಾಲ್ ಮಾಡಿದೆ, I mean ಹಾಸ್ಪಿಟಲ್ಗೆ ಕಾಲ್ ಮಾಡಿದೆ. ಸ್ಕ್ಯಾನಿಂಗ್ ನಾಳೆ ಹೋಗೋಣ ಅಂದ್ಕೊಂಡವರು ನವೀನ್ ಫ್ರೀ ಆದ್ರಲ್ಲ, ಸೊ ಈಗ ಬರ್ಬೋದಾ, ಸ್ಕ್ಯಾನಿಂಗ್ ಡಾಕ್ಟರ್ ಇರ್ತಾರಾ ಅಂತ ಎಲ್ಲ ಅವರು ಇರ್ತಾರೆ ಅಂತ ಹೇಳಿದ್ರು. ಸೊ ಇಮಿಡಿಯೇಟಾಗಿ ಬಂದೆ. ಆ್ಯಂಡ್ ತುಂಬ ಖುಷಿಯಾಗೋ ವಿಷಯ ಏನು ಗೊತ್ತಾ, ನಮಗೆ ಇಮಿಡಿಯೇಟಾಗಿ ಡಾಕ್ಟರ್ ಸಿಗ್ತಾರೆ, ಸ್ಕ್ಯಾನಿಂಗಿಗಿರ್ಬೋದು ಮತ್ತು ಮೇಡಮ್ನ ಕನ್ಸಲ್ಟ್ ಮಾಡೋದಕ್ಕಿರ್ಬೋದು.
ಅದು ತುಂಬ ಹೊತ್ತು ಕಾಯೋ ಅಂಥದ್ದು, ಅದು ಹಾಸ್ಪಿಟಲಲ್ಲಿ ಕೆಲವು ಕಡೆ ಬೇಜಾರಾಗೋ ವಿಷಯ ಅದು. ಬಟ್ ಇಲ್ಲಿ ಆ ಥರ ಆಗೋದಿಲ್ಲ. ಒನ್ ಅವರಲ್ಲಿ ನಾನು ಕಂಪ್ಲೀಟ್ ಸ್ಕ್ಯಾನಿಂಗ್ ಆಗಿ ಸ್ಕ್ಯಾನಿಂಗ್ ರಿಪೋರ್ಟ್ ಸಿಕ್ಕಿ ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದಾದಮೇಲೆ ಬೇರೆ ಟೆಸ್ಟಿಗೆ ಬ್ಲಡ್ಡನ್ನು ಕೊಟ್ಟು, ಅದಾದಮೇಲೆ ಈವನ್ ನಾನು ಡಯಟಿಷಿಯನ್ನ ಕೂಡ ಭೇಟಿ ಮಾಡಿದೆ. ಅವರು ಫುಡ್ ರುಟೀನ್ ಹೇಗಿರಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದನ್ನೆಲ್ಲ ಹೇಳಿದ್ರು. ಸೊ ತುಂಬಾ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದಾಗ. ಯಾಕಂದರೆ ಎಸ್ಪೆಷಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಹಾಸ್ಪಿಟಲಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಸ್ವಲ್ಪ ಪ್ರೆಗ್ನೆಂಟ್ಗೆ ಅಂತ ಅಲ್ಲ, ಯಾರಿಗೇ ಆದರೂ ಹಾಸ್ಪಿಟಲಲ್ಲಿ ಕಾಯೋದು ಅಂದರೆ ತುಂಬ ಬೇಜಾರು. ಡಾಕ್ಟರ್ ಬರೋದಕ್ಕೆ ಒಂದಷ್ಟೊತ್ತಾಗುತ್ತೆ, ಅಥವಾ ಸ್ಕ್ಯಾನಿಂಗ್ ಮಾಡೋ ಡಾಕ್ಟ್ರು ಬರೋದಕ್ಕೆ ಒಂದಷ್ಟೊತ್ತಾಗುತ್ತೆ, ಅದು ರಿಪೋರ್ಟ್ ಕೊಡೋದಕ್ಕೆ ಒಂದಷ್ಟೊತ್ತಾಗುತ್ತೆ, ಆ ಬ್ಲಡ್ ಟೆಸ್ಟು ಅದು ಇದು ಅನ್ನೋದಕ್ಕೆ ಕೆಲವು ಸಲ ನಾನು ನಾನು ನೋಡಿದ್ದೀನಲ್ಲ, ಒಂದು ಹಾಫ್ ಡೇ ಅದಕ್ಕೇ ಹಾಸ್ಪಿಟಲಲ್ಲೇ ಆಗಿಬಿಡುತ್ತೆ. ಬಟ್ ನನಗೆ ನಾನು ಈ ವಿಷಯದಲ್ಲಿ ತುಂಬ ಗುಡ್ ಅಂತ ಅನಿಸ್ತು. ನನಗೆ ಮನೆ ನಿಯರ್ ಇರೋದಕ್ಕೂ ಮತ್ತು ಹಾಸ್ಪಿಟಲಲ್ಲಿ ಸಿಗುವಂಥ ಸರ್ವಿಸ್ ಕೂಡ ನಂಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಲ್ಲ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಎಷ್ಟೋ ಜನಕ್ಕೆ ಎಷ್ಟೊಂದು ಕೆಲಸಗಳಿರುತ್ತೆ, ಏನು ಅರ್ಧ ದಿನ ನಾವು ಹಾಸ್ಪಿಟಲಲ್ಲೇ ಕಳೆಯೋದಕ್ಕಾಗಲ್ಲ. ಬಟ್ ನಂಗೆ ಒನ್ ಅವರಲ್ಲಿ ಎಲ್ಲ ಫಿನಿಶ್ ಆಯಿತು. ಹಾಗೆ ಸ್ಕ್ಯಾನಿಂಗ್ ಆದಮೇಲೆ ನಾನು ಡಾಕ್ಟರ್ನ ಮೇಡಮ್ನು ಕೂಡ ಕನ್ಸಲ್ಟ್ ಮಾಡಿದೆ. ಅದಾದಮೇಲೆ ಇನ್ನೊಂದು ಟೆಸ್ಟಿಗೆ ಬ್ಲಡ್ ಕೊಡಬೇಕಿತ್ತು, ಬ್ಲಡ್ ಸ್ಯಾಂಪಲ್ ಕೊಡಬೇಕಿತ್ತು. ಅದನ್ನು ಕೊಡೋದಕ್ಕೂ ಕೂಡ ಈಗ ಕೂತ್ಕೊಂಡಿದ್ದೀನಿ. ಬಟ್ ಬ್ಲಡ್ ತೊಗೊತಾರಲ್ವ, ಆಗ ಸ್ವಲ್ಪ ನೋವಾಗುತ್ತಲ್ಲ ಅಂತ ಅದನ್ನೇ ನವೀನ್ ಹತ್ರ ಹೇಳ್ಕೊತಾ ಇದ್ದೆ. ಆ್ಯಂಡ್ ನೀವು ನೋಡ್ತಿರ್ಬೋದು ನನ್ನ ಫೇಸಲ್ಲಿ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗ್ತಾಯಿದೆ ಆ್ಯಂಡ್ ಫೇಸ್ ಡಲ್ ಆಗ್ತಾಯಿದೆ. ನಾನು ಒಂಥರ ಬ್ಲ್ಯಾಕ್ ಆಗ್ತಾಯಿದ್ದೀನಿ ಅಂತ ಅನ್ನಿಸ್ತಿದೆ. ಅಂದರೆ ನಾವು ಏನು ಮುಂಚೆ ಇದ್ದೀವೋ ಅದಕ್ಕಿಂತ ಇನ್ನೂ ಕಪ್ಪಗಾಗ್ತಾ ಇದ್ದೀನಿ ಅಂತ. ಬಟ್ ವೆಯ್ಟ್ ಎಲ್ಲ ನಾನು ಏನೂ ಗೇನ್ ಆಗಿಲ್ಲ, ನಾರ್ಮಲ್ ಆಗಿಯೇ ಇದೆ. ನೋಡಬೇಕು ಏನೆಲ್ಲ ಇನ್ನು ಈಗ ನನಗೆ ತ್ರೀ ಆ್ಯಂಡ್ ಹಾಫ್ months ಅಂತಂದರೆ ಎಷ್ಟೆಲ್ಲ ಚೇಂಜಸ್ ಆಗುತ್ತೆ, ಏನಾಗುತ್ತೆ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೆಲ್ಲ ಚೇಂಜಸ್ ಆಗುತ್ತಲ್ವ. ಇನ್ನು ಕ್ರೇವಿಂಗ್ಸ್ ಬಗ್ಗೆ ಹೇಳೋದಾದರೆ ನನಗೆ ಮಾವಿನಕಾಯಿ, ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ನೆಲ್ಲಿಕಾಯಿ ಅದನ್ನೆಲ್ಲ ತಿನ್ನಬೇಕಂತ ಅನಿಸ್ತಿದೆ. ಸ್ವಲ್ಪ ಸ್ವಲ್ಪ ತಿಂತಾ ಇದ್ದೀನಿ ಅದನ್ನೆಲ್ಲ. ಅದ್ರ ಜೊತೆಗೆ ಈ ಡೈರಿ ಮಿಲ್ಕ್ ಸ್ವೀಟ್ಸು ಕೂಡ ಕೆಲವ್ರು ಹೇಳ್ತಾರಲ್ಲ, ಸ್ವೀಟ್ಸು ಮತ್ತು ಸಾಲ್ಟ್ ಎರಡೂ ತಿನ್ಬೇಕು ಅನಿಸ್ತಿದೆ. ನಾನು ಎಲ್ಲನೂ ತಿಂತಾ ಇದ್ದೀನಿ. ಈಗ ಅವರು ಬ್ಲಡ್ ಡ್ರಾ ಮಾಡ್ಕೋತಿದ್ದಾರೆ. ಸೊ ಇದೊಂದು ಟೆಸ್ಟ್ ಆಗಬೇಕಿತ್ತು, ಇದನ್ನು ಬ್ಲಡ್ ಸ್ಯಾಂಪಲ್ ಕೊಟ್ಟು ನಾವು ಹೊರಡೋದೇನೆ. ಪ್ರತಿಯೊಂದು ಆಗಿತ್ತು. ನಾನೀಗ ಆಲ್ರೆಡಿ ಹೇಳ್ದಾಗೆ ಈವನ್ ಡಯಟಿಷಿಯನ್ನ ಕೂಡ ಮೀಟ್ ಮಾಡಿದ್ದೆ. ಅವರು ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅಂದರೆ ನಮಗೆ ಯಾವ್ಯಾವ ಮಂತ್ ಇದ್ದಾಗ ನಾವು ನಮ್ಮ ಬಾಡಿಗೆ ಅಂದರೆ ಮಗುವಿನ ಡೆವಲಪ್ಮೆಂಟಿಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಸೊ ಏನೇನು ತಿನ್ನಬೇಕು ಅದು ನಮಗೊಂದು ನಾರ್ಮಲಾಗಿ ಗೊತ್ತಿರುತ್ತೆ. ಬಟ್ ಅವ್ರು ಅದನ್ನು ಇನ್ ಡೀಟೇಲ್ ಆಗಿ ನಾನು ಮೇಡಮ್ ಜೊತೆ ಹೇಳಿದಾಗ ಅವರು ಕೂಡ ಡಾಕ್ಟರ್ ಕೂಡ ಎಕ್ಸ್ಪ್ಲೇನ್ ಮಾಡಿದ್ರು. ಅದ್ರ ಜೊತೆಗೆ ಡಯಟಿಷಿಯನ್ನ ಕೂಡ ಮೀಟ್ ಮಾಡಿದ್ದಕ್ಕೆ ಅವರು ಕೂಡ ನಮಗೆ ಡೀಟೇಲ್ ಆಗಿ ಅದನ್ನೆಲ್ಲ ಹೇಳಿದ್ರು. ಸೊ ತುಂಬಾ ಒಳ್ಳೆ ಸರ್ವಿಸ್ ಅಂತ ಅನ್ನಿಸ್ತು. ಆ್ಯಂಡ್ ಈಗ ಬ್ಲಡ್ ಎಲ್ಲ ಡ್ರಾ ಮಾಡಿದ್ದಾಯಿತು. ಈಗ ನಾವು ಹೊರಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಾಗೆಯೇ ನಾನು ಬ್ಲಡ್ ರಿಪೋರ್ಟ್ ಎಲ್ಲ ಬಂದಿತ್ತಲ್ಲ, ನಾನು ಹೇಳಿದ್ನಲ್ಲ ನನಗೆ ಥೈರಾಯ್ಡ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಅದಕ್ಕೆ ಟ್ಯಾಬ್ಲೆಟ್ಸ್ ಕೂಡ ಬರೆದಿದ್ರು. ಆ ಟ್ಯಾಬ್ಲೆಟ್ಸ್ನ ಈಗ ಮೆಡಿಸನ್ನ ತೊಗೊಂಡು ಹೊರಡಬೇಕು. ಆ ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದಾರೆ ನವೀನ್. ನನಗೆ ಹೇಳಿದ್ನಲ್ಲ, ನನಗೆ ಖುಷಿ ಏನು ಅಂತಂದರೆ, ಅಬ್ಬಾ ಹಾಸ್ಪಿಟಲಲ್ಲಿ ಇಷ್ಟು ಬೇಗ ನನ್ನ ಕೆಲಸ ಎಲ್ಲ ಮುಗೀತಲ್ಲ ಅನ್ನೋದು ಒಂದು ಕಡೆ ಖುಷಿ ಆಗ್ತಾಯಿತ್ತು ನನಗೆ. ಆ್ಯಂಡ್ ಹೇಳಿದ್ನಲ್ಲ, ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಫ್ರೂಟ್ಸ್ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಲೇಔಟಿಗೆ ಎಂಟ್ರಿ ಆಗಬೇಕಾದ್ರೆ ರಿಂಗ್ ರೋಡಲ್ಲೇ ಇಲ್ಲಿ ಫ್ರೂಟ್ಸ್ ಶಾಪ್ ಇದೆ, ಇಲ್ಲಿ ಮಾರ್ತಾರೆ. ಸೊ ಇವ್ರ ಹತ್ರ ಫ್ರೂಟ್ ತೊಗೊಳೋಣ ಅಂತ ಬಂದ್ವಿ. ನಾನು ಮಾವಿನಕಾಯಿ ತಿನ್ನಬೇಕಂತ ಅನಿಸ್ತೈತೆ. ಹೇಳಿದ್ನಲ್ಲ ನನಗೆ ಈ ಉಪ್ಪು ಖಾರ ಹಾಕ್ಕೊಂಡೆಲ್ಲ ತಿನ್ನೋದಕ್ಕೆ, ಅಂದರೆ ಜಾಸ್ತಿ ತಿನ್ನಬಾರ್ದು ಮಾವಿನಕಾಯಿ. ಹೇಳಬೇಕಂದ್ರೆ ಡಾಕ್ಟರ್ಸ್ ಏನು ಹೇಳ್ತಾರೆ ಅಂದರೆ papaya, jackfruit and mango ಇದನ್ನು ಅವಾಯ್ಡ್ ಮಾಡಿ ತಿನ್ನಬೇಡಿ ಅಂತ ಹೇಳ್ತಾರೆ. ಬಟ್ ನಾನು ಅಟ್ಲೀಸ್ಟ್ ಸ್ವಲ್ಪ ಒಂದು ಪೀಸ್ ಆದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಮಾವಿನಕಾಯಿ ತೊಗೋತಾ ಇದ್ದೀನಿ. ಜೊತೆಗೆ ಆ್ಯಪಲ್ ಮತ್ತು ಇನ್ನೇನು ತೊಗೊಂಡೆ, ಅದು ಸೀಬೆಹಣ್ಣು. ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಂತೂ ಸೀಬೆಹಣ್ಣು ಅದೆಷ್ಟು ತಿಂದಿದ್ದೀನೋ ಗೊತ್ತಿಲ್ಲ, ಈಗಲೂ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಏನೇನು ತಿನ್ಬೇಕನ್ಸುತ್ತೆ ಸ್ವಲ್ಪ ಸ್ವಲ್ಪನಾದರೂ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಒಂದಷ್ಟು ಫ್ರೂಟ್ಸು. ಆಮೇಲೆ ಈಗೆಲ್ಲ ನೀವು ಮಾವಿನ ಹಣ್ಣಲ್ಲಿ ಮಲ್ಲಿಕಾ ಹಣ್ಣು ಅದು ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ, ಮಲ್ಲಿಕಾ ಮ್ಯಾಂಗೋ. ಈಗೇನೋ ಅದು ನೀಲಮ್ ಅಂತ ಹೇಳಿದ್ರು, ಅದೇನೋ ಇದೆ ಅಂದರು, ಅದು ಮನೇಲಿ ಎಲ್ರಿಗೂ ತಿನ್ನೋದಕ್ಕೆ ಅಂದ್ಬಿಟ್ಟು ಆ ಫ್ರೂಟ್ಸು ಅದು ಇದು ಅಂತ ಅಂದ್ಬಿಟ್ಟು ಒಂದಷ್ಟು ಫ್ರೂಟ್ಸ್ನೆಲ್ಲ ತೊಗೋತಾ ಇದ್ದೀವಿ. ಫೈನಲಿ ಒಂದಷ್ಟು ಫ್ರೂಟ್ಸ್ನೆಲ್ಲ ತೊಗೊಂಡು ಈಗ ಹೋಗ್ತಾ ಇದ್ದೀವಿ. ಅಥರ್ವ ಅವನು ಸ್ಕೂಲಿಂದ ಬಂದು ಏನು ತಿನ್ಸೋದಕ್ಕೆ ಹೋದರೆ ಅವ್ನು ತಿನ್ನಲಿಲ್ಲ. ನಮಗೂ ಸಮಯ ಆಗ್ಬಿಟ್ಟಿತ್ತು, ಇನ್ನು ಸ್ಕ್ಯಾನಿಂಗ್ ಡಾಕ್ಟ್ರು ಹೊರಟ್ಬಿಡ್ತಾರೆ ಅಂದ್ಬಿಟ್ಟು ನಾನು ಬಂದು ಅವನಿಗೆ ಏನಾದರೂ ತಿನ್ನಿಸ್ತೀನಿ ಅಂದ್ಬಿಟ್ಟು ನಾನು ಬಂದುಬಿಟ್ಟಿದ್ದೆ. ಈಗ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದಾಯಿತು, ಮನೆಗೆ ಹೋಗ್ತಾ ಇದ್ದೀವಿ. ಅವನು ಮಲ್ಕೊಬಿಟ್ಟಿರ್ತಾನೆ ಅನಿಸುತ್ತೆ, ಅವ್ನು ಎದ್ಮೇಲೆ ಏನಾದರೂ ತಿನ್ನಿಸ್ಬೇಕು. ಯಾಕಂದರೆ ಲಂಚ್ ಬಾಕ್ಸ್ಗೆ ಅಂತ ಹಾಕಿರ್ತೀವಲ್ಲ, ಅದನ್ನು ಸ್ವಲ್ಪ ತಿನ್ಕೊಂಡು ಬಂದಿರ್ತಾನೆ. ಬಂದ ತಕ್ಷಣ ತಿನ್ನು ಅಂದರೆ ಅವ್ನು ತಿನ್ನೋದಿಲ್ಲ. ಅದಕ್ಕೆ ಅವನಿಗೆ ಎದ್ದಾದ್ಮೇಲೆ ತಿನ್ಸೋಣ ಅಂತ ನಾನು ಹೇಳಿದ್ದೆ. ನಾನಿವತ್ತು ಬೆಳಗ್ಗೆಯಿಂದ ಮಲ್ಕೊಂಡೇ ಇಲ್ಲ, ಸ್ವಲ್ಪ ನನಗೆ ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೆ. ಅದಾದಮೇಲೆ ಅಥರ್ವನ್ಗೆ ಒಂದು ಹೊಸ ಸ್ಟಡಿ ಟೇಬಲ್ ಬಂದಿತ್ತು. ಇದು ಬಂದು ಇನ್ಸ್ಟಾಗ್ರಾಮಲ್ಲಿ ಕ್ಯೂಟ್ ಬೇಬಿ ಕಂಟೆಸ್ಟ್ ಅಂತ ಒಂದು ಪೇಜ್ ಇದೆ. ಆ ಪೇಜಲ್ಲಿ ಇದನ್ನು ಗಿಫ್ಟನ್ನು ಕಳಿಸಿದ್ದು. ಸ್ಟಡಿ ಟೇಬಲ್ ತುಂಬ ಚೆನ್ನಾಗಿದೆ. ಸೊ ಅದೇನಂತಂದರೆ ಅದು ಪಾರ್ಟಿಸಿಪೇಟ್ ಮಾಡಬೇಕು, ಪಾರ್ಟಿಸಿಪೇಟ್ ಮಾಡಿ ಎಕ್ಸೈಟೆಡ್ ಪ್ರೈಸ್ನ ವಿನ್ ಆಗೋವಂಥದ್ದು. ಸೊ ಆ ಟೇಬಲ್ ಕೊಟ್ಟಿದ್ದೆ, ಅವ್ನು ಖುಷಿ ಆಗ್ತಾಯಿತ್ತು ಅದನ್ನು ಇಟ್ಕೊಂಡು ಏನು ಬರೆಯೋದಕ್ಕೆ ಎಲ್ಲ. ಅದಲ್ಲದೆ ಒಂದಷ್ಟು ಹೋಮ್ವರ್ಕ್ಸ್ ಕೂಡ ಕೊಟ್ಟಿದ್ರು ಅವನಿಗೆ. ಮ್ಯಾಥ್ಸಲ್ಲಿ ಆ್ಯಕ್ಟಿವಿಟಿ ಇತ್ತು ನಂಬರ್ಸಲ್ಲಿ, ಅದನ್ನು ಮಾಡ್ಸೋಣ ಈಗ ಅಂತ. ಅವನು ಏನೋ ಖುಷಿಯಿಂದ ಬರೀತಾ ಇದ್ದ ಅದು ಇದು ಅಂತ ಅಂದ್ಕೊಂಡು. ಸೊ ಆ ಟೇಬಲ್ ಅವನಿಗೆ ತುಂಬ ದೊಡ್ಡ ಟೇಬಲ್ ಕೊಡಿಸ್ಬಿಟ್ಟಿದ್ದೀನಿ ಅಲ್ಲ ನಾನು, ಅಲ್ಲಿ ಕೂತ್ಕೊಳ್ಳೋದೇ ಇಲ್ಲ ಅವನು. ಅಂದರೆ ಅದೊಂಥರ ಮೂಲೆಗೆ ತಳ್ಳಿಬಿಟ್ಟಿದ್ದೀವಿ ನಾವೇ. ಅದು ಸ್ವಲ್ಪ ಇನ್ನೊಂಚೂರು ದೊಡ್ಡವನಾಗಬೇಕು ಅಂತ ಅನ್ನಿಸ್ತು.
ಹಾಗೆಯೇ ಫ್ರೆಂಡ್ಸ್, ನಾನು ಜ್ಯುವೆಲ್ರಿ ಶಾಪಿಂದ ಜ್ಯುವೆಲ್ರಿ ತೊಗೊಂಡು ಬಂದೆ. ನಾನು ಅಂದ್ಕೊಂಡು ಹೋದೆ, ಹೆಣ್ಮಕ್ಳಿಗೆ ಆಸೆ ಇದ್ದೇ ಇರುತ್ತಲ್ವ, ಏನಾದರೂ ಒಂದು ಸಣ್ಣ ಪುಟ್ಟದಾದರೂ ತೊಗೋಬೇಕು ಅಂತ. ಬಟ್ ನನಗೆ ನೀಡ್ ಏನಿತ್ತು ಅದನ್ನೇ ತೊಗೊಂಡೆ. ನೀವೆಲ್ಲರೂ ಅಬ್ಸರ್ವ್ ಮಾಡಿರ್ಬೋದು, ಇತ್ತೀಚೆಗೆ ನಾನು ಬ್ರೇಸ್ಲೆಟ್ ವೇರ್ ಮಾಡಿಲ್ಲ. ಅಂದರೆ ನನಗೆ
ಅದು ಹಾಕಿ ಹಾಕಿ ಬೇಜಾರಾಗ್ಬಿಟ್ಟಿತ್ತು ನನಗೆ. ಆ ಡಿಸೈನ್ ಚೇಂಜ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದೆ. ಅದಕ್ಕೆ ನಾನು ಅದನ್ನು ಇದನ್ನು ನಾನು ಅಟ್ಲೀಸ್ಟ್ ಬೇರೆ ಜ್ಯುವೆಲ್ರಿ ತೊಗೋಬೇಕಾದ್ರೆ ಅದನ್ನು ಹಾಕ್ಬಿಟ್ರೆ ನಾನು ನೆಕ್ಸ್ಟು ನನಗೆ ಬೇಕಾಗಿರೋ ಡಿಸೈನ್ ತೊಗೊತೀನಿ, ಇಲ್ಲ ಅಂದರೆ ಅದನ್ನೇ ಇಟ್ಕೊಂಡಿರ್ತೀನಿ ಅಂತ ನಾನು ಅದನ್ನು ತೆಗೆದಾಕ್ಬಿಟ್ಟಿದ್ದೆ. ಸೊ ಇವತ್ತು ಡಿಸೈನ್ ನನಗೆ ಇಷ್ಟ ಆಯಿತು. ಅಲ್ಲಿ ನೋಡಿದ್ನಲ್ಲ, ನನಗೆ ಯಾವಾಗಲೂ ಇಯರಿಂಗ್ ಬಗ್ಗೆನೇ ಕಾನ್ಸಂಟ್ರೇಷನ್ ಆಗ್ತಿರುತ್ತೆ. ನನಗೆ ಬ್ರೇಸ್ಲೆಟ್ ಬೇಕಿದ್ದರೂ ಕೂಡ ಇಯರಿಂಗ್ ತೊಗೊಬಿಡೋಣ ಅಂತ ಅನ್ನಿಸ್ತಾ ಇತ್ತು. ನವೀನ್ ಬೈದರು, ಎಷ್ಟು ಇಯರಿಂಗ್ಸ್ ಅಂತ ತೊಗೊತೀಯಾ, ಈಗ ಆಲ್ರೆಡಿ ನನ್ನ ಹತ್ರ ಒಂದು ಟೆನ್ ಟು ಟ್ವೆಲ್ ಪೇರ್ಸ್, ಒಂದು ಹತ್ತರಿಂದ ಹನ್ನೆರಡು ಜೊತೆ ನನ್ನ ಹತ್ರ ಇಯರಿಂಗ್ಸ್ ಇದೆ. ಬಟ್ ನಾನು ನೀವು ಅಬ್ಸರ್ವ್ ಮಾಡಿರ್ಬೋದು, ಆಲ್ಮೋಸ್ಟ್ ಈ ಒಂದು ಡೈಲಿ ಇಯರಿಂಗ್ ಬಂದು ಇದು ನಾನು ತೊಗೊಂಡು ಎರಡೂವರೆ ವರ್ಷ, ಎರಡು ವರ್ಷ ಆಗಿರ್ಬೋದು. ಆವಾಗಲಿಂದ ನಾನು ಇದೇ ಇಯರಿಂಗ್ನ ಇದೊಂದನ್ನೇ ಡೈಲಿ ವೇರ್ಗೆ ನಾನು ಯೂಸ್ ಮಾಡೋದು, ಇದೊಂದನ್ನೇ, ಬೇರೆ ಯಾವುದೂ ಯೂಸ್ ಮಾಡಲ್ಲ. ಪ್ರತಿ ಸಲ ಏನು ಮಾಡ್ತೀನಿ, ಡೈಲಿ ವೇರ್ಗೆ ಬೇರೆ ಬೇರೆ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು ತೊಗೋತೀನಿ. ಇದು ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಗ್ರಾಮ್ ಇರ್ಬೋದು ಅಷ್ಟೇ. ಆದರೆ ಬೇರೆ ತೊಗೋಬೇಕಾದ್ರೆ ಏನಾಗ್ಬಿಡುತ್ತೆ, ಸಣ್ಣ ಪುಟ್ಟದೇನಕ್ಕೆ ಒಂದು ನಾಲ್ಕೈದು ಗ್ರಾಮ್ ತೊಗೋಣ ಅಂತ ತೊಗೋತೀನಿ. ಅದು ತುಂಬ ದೊಡ್ಡದಂತ ಅನಿಸುತ್ತೆ. ಸೊ ನಾನು ಡೈಲಿ ಹಾಕ್ಕೊಳ್ಳೋದಿಲ್ಲ. ನನಗೆ ತುಂಬಾ ಇಷ್ಟ ನನಗೆ ಇದು. ಬೇರೆ ಯಾವುದೇ ಇಯರಿಂಗ್ ಹಾಕ್ಕೊಂಡ್ರು ನನಗೆ ಡೈಲಿ ವೇರ್ಗೆ ಸ್ಯಾಟಿಸ್ಫ್ಯಾಕ್ಷನೇ ಆಗಲ್ಲ. ಸೊ ತೊಗೊಳ್ಳೋದು ತೊಗೊಳ್ಳೋದನ್ನೆಲ್ಲ ಇಟ್ಕೊಳ್ಳೋದು. ಇನ್ನೇನಾದರೂ ಫಂಕ್ಷನ್ಸ್ ಅದು ಇದು ಅಂತ ಅಂದರೆ ಜುಮ್ಕಾಸು ಅದು ಇದು ಓಲೆ ಹಾಕ್ಕೊಳ್ಳೋದು, ಈ ಥರ ಆಗ್ತಿರುತ್ತೆ. ಸೊ ಬೇಡ ಅಂದರು ನವೀನ್. ಸೊ ಫೈನಲಿ ನಾನು ಬ್ರೇಸ್ಲೆಟ್ನ ತೊಗೊಂಡೆ, ಅದನ್ನು ತೋರಿಸ್ತೀನಿ. ಅಂದರೆ ಲೈಟ್ ವೆಯ್ಟ್. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಇದು ಮುಂಗೈ ಇರುತ್ತಲ್ಲ, ಇದು ಸ್ವಲ್ಪ ಗುಂಡ್ಗುಂಡಕ್ಕೆ ದಪ್ಪಕ್ಕಿರುತ್ತೆ. ಬಟ್ ನನ್ನ ತೀರಾ ಸಣ್ಣ, ನನಗೆ ನಾನು ಕಡ ತೊಗೊಂಡಿದ್ದೀನಲ್ಲ ಅದು ಕೂಡ ಸ್ವಲ್ಪ ದೊಡ್ಡದೇನೆ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಲೈಟ್ ವೆಯ್ಟಲ್ಲೇ ನೋಡೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು ಇದೇನೆ ಬ್ರೇಸ್ಲೆಟ್. ಯೂಶಲಿ ಸ್ಟೋನ್ ಪ್ರಿಫರ್ ಮಾಡಲ್ಲ ನಾನು, ಬಟ್ ಇದು ಇಷ್ಟ ಆಯಿತು. ಮಧ್ಯ ಮಧ್ಯ ಸ್ಟೋನ್ ಇದೆ. ಇದು ಸಿಕ್ಸ್ ಗ್ರಾಮ್ಸ್ ಇದೆ ಅಷ್ಟೇ. ತುಂಬಾ ಲೈಟ್ ವೆಯ್ಟ್, ಬಟ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಸೊ ನಿಮಗೆ ನೀಟಾಗಿ ಕಾಣಿಸುತ್ತೆ. ಸಿಂಪಲಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಜಸ್ಟ್ ಸಿಕ್ಸ್ ಗ್ರಾಮ್ ಅಷ್ಟೇ ಇರೋದು. ನಾನು ಹೇಳಿದ್ನಲ್ಲ, ನನ್ನ ಕೈಗೆ ಸಾಕು ಅನಿಸುತ್ತೆ ಇದು ಡೈಲಿ ವೇರಿಗೆ. ಸೊ ಅದಕ್ಕೇ ಇದನ್ನೇ ತೊಗೊಂಡಿದ್ದು. ಒಂಥರ ಕ್ಯೂಟಾಗಿದೆ ಅಂತ ಅನ್ನಿಸ್ತು. ಇನ್ನು ಹಾಗೆಯೇ ಫ್ರೆಂಡ್ಸ್, ಇವತ್ತು ನಾನು ನನ್ನ ಏನು ಥರ್ಡ್ ಮಂತ್ ಆದಮೇಲೆ ಸ್ಕ್ಯಾನ್ ಇರುತ್ತಲ್ಲ, ಎನ್ ಟಿ ಸ್ಕ್ಯಾನ್ ಮಾಡಿಸೋದಿತ್ತು, ಅದನ್ನು ಕೂಡ ಮಾಡಿಸ್ಕೊಂಡು ಬಂದೆ. ಅದ್ರ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಡಾಕ್ಟರ್ನ ಕೂಡ ಕನ್ಸಲ್ಟ್ ಮಾಡಿ ಎಲ್ಲ ಬಂದಿದ್ದಾಯಿತು. ಟೆನ್ಷನ್ ಇದ್ದೇ ಇರುತ್ತಲ್ವ, ಏನಾಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು. ಇದು ನನ್ನ ಸ್ಕ್ಯಾನಿಂಗ್ ರಿಪೋರ್ಟು. ಮೂರು ತಿಂಗಳು ಈಗ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ನನಗೀಗ ತರ್ಟೀನ್ ವೀಕ್ಸ್ ಒನ್ ಡೇ ಆಗಿದೆ. ಅಂದರೆ ಒಂದು ಮೂರು ತಿಂಗಳ ಮೇಲೆ ಒಂದು ವಾರ. ಸೊ ಏನಿದೆ ನನ್ನ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಡಾಕ್ಟರ್ ಏನು ಹೇಳಿದ್ರು ಅಂತ ಹೇಳೋದಾದರೆ, ಎವ್ರಿಥಿಂಗ್ is normal ಅಂತ ಹೇಳಿದ್ರು. ಬೇಬಿ ಚೆನ್ನಾಗಿದೆ. ಆ್ಯಂಡ್ ಲಾಸ್ಟ್ ಟೈಮ್ ಯಾರೋ ಹಾರ್ಟ್ ಬೀಟ್ ಎಷ್ಟಿದೆ ಅಂತ ಕೇಳಿದರು, one forty eight B P M ಇದೆ. ಆ್ಯಂಡ್ ಜೆಂಡರ್ ಕೂಡ ಪ್ರಿಡಿಕ್ಟ್ ಮಾಡ್ತಾರೆ, ಲೈಕ್ ಇಷ್ಟಿದ್ರೆ ಹೆಣ್ಮಗು ಆಗುತ್ತೆ, ಇಷ್ಟಿದ್ರೆ ಗಂಡ್ಮಗು ಆಗುತ್ತೆ ಅಂತ. But scientifically it's not true ಅಂತ ಹೇಳ್ತಾರೆ. ಬಟ್ ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನನಗೆ ಅಥರ್ವನ್ ಕನ್ಸೀವ್ ಆಗಿದ್ನಲ್ಲ, ಆಗಲೂ ಅಷ್ಟೇ ನಾನು ಅದನ್ನೆಲ್ಲ ಅಷ್ಟೊಂದು ರಿಸರ್ಚ್ ಮಾಡೋಕ್ಕೆಲ್ಲ ಹೋಗಿರಲಿಲ್ಲ. ಬಟ್ ಇದೆಲ್ಲ ಹೇಳ್ತಾರೆ, ಕೆಲವೊಂದು ಸಿಮ್ಟಮ್ಸ್ ಇರುತ್ತಲ್ಲ, ಏನು ಫುಲ್ ಕಪ್ಪಗಾದರೆ ಬಾಯ್ ಬೇಬಿ ಆಗುತ್ತೆ, ಫುಲ್ ಗ್ಲೋ ಬಂದುಬಿಟ್ರೆ ಅಥವಾ ಪಿಂಪಲ್ಸ್ ಆದರೆ ಹೆಣ್ಮಗು ಆಗುತ್ತೆ. ಆಮೇಲೆ ಹೊಟ್ಟೆ ಅಂದರೆ ಕೈಕಾಲೆಲ್ಲ ಸಣ್ಣ ಇದ್ದು ಬರೀ ಹೊಟ್ಟೆ ಮಾತ್ರ, ಬೆಲ್ಲಿ ಮಾತ್ರ ದಪ್ಪ ಆದರೆ ಗಂಡು ಮಗು ಆಗುತ್ತೆ, ಅಥವಾ ತುಂಬ ವೆಯ್ಟ್ ಗೇನ್ ಆದರೆ ಹೆಣ್ಮಗು ಆಗ್ತಾರೆ. ಸಾಕಷ್ಟು ಇದೆ, ಬಟ್ ನನಗೆ ಅಷ್ಟೊಂದು ಟ್ರೂ ಅಂತ ಅನಿಸಲ್ಲ. because ಅದು ಯಾವುದೋ ಅದು ಸೈಂಟಿಫಿಕಲಿ ಪ್ರೂವ್ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಬಟ್ ಪ್ರಿಡಿಕ್ಟ್ ಮಾಡೋದ್ರಲ್ಲಿ ಒಂದಷ್ಟು ಕಂಪ್ಯಾರಿಸನ್ ಇದೇ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತಲ್ವ, ಯಾವುದಾದ್ರೂ ಬೇಬಿ ಆಗಲಿ, ಹೆಲ್ದಿ ಬೇಬಿ ಆಗಲಿ, ಒಳ್ಳೆ ಮಗು ಆಗಲಿ ಅಂತಲೇ ಕೇಳ್ಕೊಳ್ಳೋದು. ಬಟ್ ಎಲ್ಲೋ ಒಂದು ಕಡೆ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಮಗು ಆಗ್ಬೋದು ಏನು ಅಂತ. ಇದು ಚೈನೀಸ್ ಚಾರ್ಟ್ ಅದನ್ನು ಚೆಕ್ ಮಾಡ್ಕೊಳ್ಳೋದಿರ್ಬೋದು, ಸಿಮ್ಟಮ್ಸ್ಗಳು. ಈಗ ಈಗಂತೂ ನಾವು ಯಾವ ಥರ ಅಂದರೆ ಇನ್ಸ್ಟಾಗ್ರಾಮಲ್ಲಂತೂ ನನಗೆ ಬರೀ ಪ್ರೆಗ್ನೆಂಟ್ ಲೇಡೀಸ್ ಯಾವ ಥರ ಇರಬೇಕು, ಏನು ಅವ್ರ ಫುಡ್ ಇರ್ಬೋದು, ಅದು ಇದು ಅಂದ್ಕೊಂಡು ಬರೀ ಅದೇ ಸಿಗ್ತಾ ಇರುತ್ತೆ. ಆ್ಯಂಡ್ ಜೆಂಡರ್ ಪ್ರಿಡಿಕ್ಷನ್ ಬಗ್ಗೆ, ಏನು ಕ್ರೇವಿಂಗ್ಸ್ ಬಗ್ಗೆ, ಯಾವ ಥರ ಸಾಲ್ಟಿ ಇದ್ದರೆ ಅಥವಾ ಸ್ವೀಟ್ ಇದ್ದರೆ ಒಂದಷ್ಟು ಬರುತ್ತೆ. ನನಗೆ ಒಂದಷ್ಟು ಸಿಮ್ಟಮ್ಸ್ ಇದೆ, ನೋಡೋಣ ಹೋಗ್ತಾ ಹೋಗ್ತಾ ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಬಟ್ ರಿಪೋರ್ಟ್ ನನಗೆ ಟೆನ್ಷನ್ ಇತ್ತು ಸ್ಕ್ಯಾನ್ ಮಾಡಬೇಕಾದ್ರೆ. ಬಟ್ ರಿಪೋರ್ಟ್ ಬಂದು ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರು ಎವ್ರಿಥಿಂಗ್ is fine ಅಂದಾದಮೇಲೆ ಖುಷಿ ಆಯಿತು. ಸೊ ಆರಾಮಾಗಿದ್ದೀನಿ ಈಗ. ತ್ರೀ ಮಂತ್ಸ್ವರೆಗೂ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ತಾಯಿತ್ತು, ಬಟ್ ನಾವು ನಾನು ಆರಾಮಾಗಿದ್ದೀನಿ ಈಗ. ಅದೇ ಹೇಳೋದಲ್ಲ, ಮೂರುವರೆ ತಿಂಗಳು ಅಂತಲೇ ಹೇಳ್ಬೋದು. ನನ್ನ ಡೇಟ್ ಪ್ರಕಾರ ಇನ್ನು ಒನ್ ವೀಕ್ ಆದರೆ ನನಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಬಟ್ ಸ್ಕ್ಯಾನಿಂಗಲ್ಲಿ ಏನು ಡೇಟ್ ಇರುತ್ತೋ ಅದನ್ನೇ. ನನಗೀಗ ಸ್ಕ್ಯಾನಿಂಗ್ ಪ್ರಕಾರ ನನಗೆ ಡೆಲಿವರಿ ಡೇಟ್ ಡಿಸೆಂಬರ್ ಎಂಡ್ ಆ ಥರ ಬರುತ್ತೆ, ನೋಡೋಣ. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನೀಗ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.